ಇನ್ನೊಂದೇನಂತ ಹೇಳ್ತಾನ?
ಪ್ರೀತಿಯು ಹೊಟ್ಟೆ ಕಿಚ್ಚು ಪಡುವುದಿಲ್ಲ, ಹೊಗಳಿಕೊಳ್ಳುವುದಿಲ್ಲ.
ಹೊಟ್ಟೆ ಕಿಚ್ಚು ಪಡುವುದಿಲ್ಲ. ಹೊಟ್ಟೆ ಕಿಚ್ಚಿರೋದಿಲ್ಲ. ಇನ್ನೊಬ್ಬರು ನೋಡಿ ಅಸೂಯೆ ಪಡೋದಂತ ಇರೋದಿಲ್ಲ. ಕೆಲವೊಬ್ರು ಹೊಟ್ಟೆ ಕಿಚ್ಚಿರ್ತದೆ. ಒಬ್ರು ಬೇಸ್ ಬಿದ್ರೆ ಹೊಟ್ಟೆ ಕಿಚ್ಚೆ, ಒಬ್ರು ಮ್ಯಾಲೆ ಬರ್ತಾ ಇರೋದ್ರೆ ಹೊಟ್ಟೆ ಕಿಚ್ಚೆ, ಒಬ್ರು ಆತ್ಮೀಯ ಜೀವಿತದಲ್ಲಿ ಬೆಳಿತಾ ಇರೋದ್ರೆ ಹೊಟ್ಟೆ ಕಿಚ್ಚೆ, ಒಬ್ರು ಏನಾರ ಮನೆ ಕಟ್ಕೊಂಡ್ರೆ ಅಂದ್ರೆ ಹೊಟ್ಟೆ ಕಿಚ್ಚೆ, ಗಂಡ ಹೆಂಡತಿ ಬೇಸಿದ್ರೆ ಹೊಟ್ಟೆ ಕಿಚ್ಚೆ, ಯಾವಾಗಾದ್ರು ಬಿಡ್ಸೋಣ ಅಂತ ಕಾಯ್ತಿರ್ತಾರ. ಅವ್ರಿಗೆ ಏನ್ ಗೊತ್ತಾ, ಒಟ್ಟು ಇನ್ನೊಬ್ರು ಬೇಸಿರಬಾರ್ದು, ನಾವು ಬೇಸಿರ್ಬೇಕು, ಇನ್ನೊಬ್ರು ನಷ್ಟ ಹೋಗ್ಬೇಕು.
ಚೆನ್ನಾಗಿರ್ಬೇಕು.
ನಮ್ಮ ಮಕ್ಳು ಬೇಸಿರ್ಬೇಕು, ಇನ್ನೊಬ್ಬ ಮಕ್ಳು ನಾಶನ ಆಗ್ಬೇಕು. ನನ್ನ ಕುಟುಂಬ ಬೇಸಿರ್ಬೇಕು, ಇನ್ನೊಬ್ಬ ಕುಟುಂಬ ಸರ್ವನಾಶನ ಆಗ್ಬೇಕು. ಅದು ಎದುರು ನೋಡ್ತಿರ್ತಾರ ಅನ್ನುವಂಥದ್ದು, ಯಾವಾಗ ಆಗ್ತದೆ, ಯಾವಾಗ ಆಗ್ತದೆ, ಯಾವಾಗ ಆಗ್ತದೆ. ಇದು ಹೊಟ್ಟೆ ಕಿಚ್ಚು. ಆದ್ರೆ ದೇವ್ರು ಏನ್ ಮಾಡ್ತಾರೆ ಗೊತ್ತಾ, ಇವೆಲ್ಲ ತಿರುಗಿ ಬಡಿತಾನೆ ಅನ್ನುವಂಥ. ನೀನ್ ಏನ್ ಬಿತ್ತೀಯ ನೀನ್ ಕೊಯ್ತಿ ಅಂತಲ್ಲ, ನೀನ್ ಏನ್ ಎದುರು ನೋಡ್ತೈತಿ ಅದು ನಿನಗೆ ಆಗ್ತತೆ. ಪ್ರೀತಿ ಇದ್ದಾನೆ ಏನ್ ಮಾಡ್ತಾನೆ ಹೇಳು, ದೇವಾ ನಾವು ಬೇಸಿದೀವಿ, ನಮಗ್ ಕೃಪೆ ತೋರಿಸು, ಅವರು ಕೂಡ ತೋರ್ಸಪ್ಪ.
ಅವ್ರಿಗೂ ತೋರ್ಸು.
ಅವರು ಬೇಸಿರ್ಬೇಕಲ್ಲ, ಅವರು ಕಷ್ಟದಾಗ ಅದಾರಲ್ಲ, ಅವರು ನಷ್ಟದಾಗ ಅದಾರಲ್ಲ, ಅವ್ರಿಗಿನ್ ಯಾರು ದಿಕ್ಕು? ನೀನೇ ಅಲ್ಲಪ್ಪ, ಎಲ್ಲರಿಗೂ ದಿಕ್ಕು ನೀನೇ ಅಲ್ಲ. ಅವ್ರ ಕೈ ಹಿಡಿದು ಎತ್ತಪ್ಪ ನೀನ್, ಅವ್ರ ಮ್ಯಾಲೆ ತಗೊಂಬಪ್ಪ, ಅವ್ರ ಅದ್ರಾಗ ಕುರುಮತದಾರ, ಬಲಹೀನರಾಗ್ತಾರ, ನಷ್ಟೋತಾರ ದೇವ ಅಂತ ಹೇಳಿ ಅವ್ರನ್ನ ನಾವು ದೇವ್ರಿಗೆ ಅಪ್ಪಗಿಸಿ ಅವ್ರನ್ನ ಮೇಲೆ ತರಕ್ ನೋಡ್ಬೇಕು. ಆ ದಯ ತೋರ್ಸೋದೇ ಪ್ರೀತಿ. ಅದ್ ಇಲ್ದಂಗ ಹೊಟ್ಟೆ ಕಿಚ್ಚು ನಮ್ಮಲ್ಲಿ ಐತಂದ್ರೆ ನಮ್ಮಲ್ಲಿ ಏನಿಲ್ಲ ಅಂತ ಹೇಳಿ.
ಪ್ರೀತಿ.
ಮತ್ತೆ ಏನಂತ ಹೇಳ್ತಾರೆ ಹೇಳು, ಮತ್ತೆ ಅವ್ರು ಕುತ್ಕೊಂಡು ದೇವ್ರ ಸನ್ನಿಧಿಯಾಗ ಬಂದು ಹೆಂಗ ಆರಾಧಿಸ್ತಾರೋ, ಅವ್ರ ಆರಾಧನೆ ನೋಡಿದ್ರೆ ಇನ್ನು ದೇವ್ರನಲ್ಲಿ ಅವರಷ್ಟು ಪರವಶಿಸರು, ಇನ್ನ ಬಗಲಿಗಿರೋರು ನೋಡಿದ್ರು ಕೂಡ ಇವ್ರು ಎಷ್ಟು ಭಕ್ತಿವಂತರು ಅನ್ಕೋಬೇಕು. ಒಳಗೆಲ್ಲ ಹೊಟ್ಟೆ ಕಿಚ್ಚಿರುತ್ತೆ ಒಳಗೆಲ್ಲ. ಅದಕ್ಕೆ ಹೇಳ್ತೇನೆ, ವೇಶ್ಯನ ನಾನು ಕ್ಷಮಿಸ್ತೀನಿ, ವೇಷಧಾರನ ನಾನು ಕ್ಷಮಿಸೋದಿಲ್ಲ ಅಂತ. ಮನುಷ್ಯರ ಮೇಲೆ ರೂಪ ನೋಡ್ತಾರ, ದೇವರು ಅಂತರಂಗ ರೂಪ ನೋಡ್ತಾನ, ಪರಿಶೀಲಿಸ್ತಾರ, ಸ್ಕ್ಯಾನ್ ಮಾಡ್ತಾನ.
ಅಂತರಂಗವನ್ನು.
ನಿನ್ನ ಪ್ರತಿ ತಲಂಪುಗಳು, ಪ್ರತಿ ಆಲೋಚನೆ ಕೂಡ ಅಲ್ಲಿ ಸ್ಕ್ಯಾನ್ ಆಗ್ತಾವ, ಅಲ್ಲಿ ತಪ್ಸ್ಕೊಳಕ್ ಆಗೋದಿಲ್ಲ. ನೀನ್ ಏನ್ ಆಸೆ ಪಡ್ತೀಯ ಅದೇ ನಿನಗೆ. ನೀನ್ ಅವ್ರನ್ನ ಆಸೆ ಪಟ್ಟಿಯ, ಅವ್ರು ಬೇಸಿರ್ಬೇಕಂತ ಆಸೆ ಪಟ್ಟಿಯ, ಅದನ್ನೇ ಮತ್ತೆ ನಿನಗೆ ರಿವರ್ಸ್ ದೇವರು ಅದೇ ಕೊಡ್ತಾನೆ. ನೀನ್ ಇನ್ನೊಬ್ಬರ ಮೇಲ್ ಕೊರಿಯ, ನಿನಗೂ ಮೇಲಾಗ್ತದೆ. ನಮಗೆ ಆಶೀರ್ವಾದ ಬರ್ಬೇಕಂದ್ರೆ ಕೆಲವೊಂದು ಟೈಮಲ್ಲಿ ದೇವ ನನ್ನ ಕುಟುಂಬನ ಆಶೀರ್ವದಿಸು, ನನ್ನ ಕುಟುಂಬನ ಆಶೀರ್ವದಿಸು, ನನ್ನ ಮಕ್ಕಳನ್ನ ಆಶೀರ್ವದಿಸು, ನನ್ನ ಎಲ್ಲರನ್ನ ಆಶೀರ್ವದಿಸು ನಾವು ಪ್ರಾರ್ಥನೆ ಮಾಡಿ ಆಶೀರ್ವಾದ ಎಲ್ಲಿರ್ತದೆ ಗೊತ್ತಾ? ಈ ರೀತಿ ನಾವು ಪ್ರೀತಿ ತೋರ್ಸೋದ್ರಲ್ಲಿ ಆಶೀರ್ವಾದ ಐತೆ. ಆಮೇಲೆ ನಾವು ಕುತ್ಕೊಂಡು ಪ್ರಾರ್ಥನೆ ಮಾಡ್ತೀವಿ ಅಷ್ಟೇ, ಪ್ರಾರ್ಥನೆ ಮಾಡ್ತೀವಿ, ಏನಾಯ್ತು ಕೊಡ್ತೀನಿ ನಾನು. ಆ ಕೊಟ್ಟಾಗ ನಿನ್ನಲ್ಲಿ ಆ ಕ್ರಿಯೆ ನನಗೆ ಕಾಣ್ಬೇಕಲ್ಲ ಅಂತ ನಾನು ಕೊಡ್ತೀನಿ ನಿನಗೆ. ಕೊಟ್ಟಾಗ ಈ ಪ್ರೀತಿ ನಿನ್ನಲ್ಲಿ ಕಾಣಬೇಕು ನನಗೆ. ಇನ್ನೊಬ್ಬರು ದಯ ತೋರಿಸುವಂತ ಪ್ರೀತಿ ನನಗೆ ಕಾಣಬೇಕು, ತಾಳ್ಮೆ ಇರುವಂತ ಪ್ರೀತಿ ನನಗೆ ಕಾಣಬೇಕು. ಇನ್ನೊಬ್ಬರು ಹಾಳಾಗೋತಿದ್ರೆ ನಿನ್ ಮನಸ್ಸು ಬಾಧೆ ಪಡಬೇಕು, ಆತ್ಮಗಳು ಭಾರ ಇರಬೇಕು. ನಸೋಬಾರ್ದು ದೇವ, ನೀನ್ ಎಲ್ಲರ ಸಲ ಪ್ರಾಣ ಕೊಟ್ಟಿಯಲ್ಲ, ಇವ್ರು ಕೂಡ ರಕ್ಷಣೆದಲ್ಲಿ ಬರ್ಬೇಕನ್ನೋ ಒಂದು ಆಸೆ ನಮ್ಮಲ್ಲಿ ಇರಬೇಕು. ಆ ರೀತಿ ನಾವು ಪ್ರೀತಿ ತೋರಿಸಿದಾಗ ಖಚಿತವಾಗಿ ದೇವ್ರು ನಮ್ಮನ್ನು ಆಶೀರ್ವದಿಸ್ತಾನೆ. ಆ ವರಗಳು ದೇವ್ರು ನಮಗೆ ಕೊಡ್ತಾನೆ. ಅವಾಗ ಈ ವರಗಳು ಏನ್ ಕೊಟ್ಟಿರ್ತಾನಲ್ಲ, ಆ ಪ್ರೀತಿಗೆ ಈ ಕೊಟ್ಟಿರೋ ವರಗಳಿಗೆ ಆ ರಿಸಲ್ಟ್ ಬರ್ತದೆ, ಆ ಪ್ರತಿಫಲ ಬರ್ತದೆ. ಅದು ಎಂತ ಪ್ರತಿಫಲ ಅಂದ್ರೆ ಸಂಘ ಕ್ಷೇಮಾಭಿವೃದ್ಧಿ ಆಗುವಂತ ಪ್ರತಿಫಲ, ದೇವ್ರ ರಾಜ್ಯ ವಿಸ್ತರಣೆ ಆಗುವಂತ ಪ್ರತಿಫಲ. ಅದು ದೇವ್ರು ಇಷ್ಟಪಡ್ತಾನೆ. ಪೌಲ ಅದನ್ನೇ ಹೇಳ್ತಾನೆ, ಹೊಟ್ಟೆಗಿಚ್ಚು ನೀವು ಪ್ರೀತಿ ಯಾವತ್ತೂ ಹೊಟ್ಟೆಗಿಚ್ಚು ಪಡುವುದಿಲ್ಲ.